ಯಪ್ಪ ಗುಂಡಪ್ಪ, ಏನ್ ಮಾಡಕತ್ತಿ ಕುಂತು? ಹಾ, ಏನ್ ಮಾಡಕತ್ತಿ? ಎಲ್ಲ ನಿಮ್ಮ ಎಲ್ಲ ಹಾಕಿ. ಹ್ಮ್ ಆಯಿ, ನಂಗೆ ಗೊತ್ತಿಲ್ಲ ಆಯಿ, ನಾನು ಸುಮ್ ಕೂತೀನಿ. ನಂಗೆ ಗೊತ್ತಿಲ್ಲ ಎಲ್ಲ ನಮ್ಮವ್ವ. ಅಯ್ಯ ಹೌದಾ? ಹ್ಮ್, ಎಲ್ಲಿ ಬಿಡು. ಯಾಕಪ್ಪ ಅಪ್ಪ ಆಟ ಆಡಕ್ ಹೋಗಿಲ್ಲ ನೀನು? ಹಾ, ಬಾಜು ಮನಿ ಆಕಿ ಯಾವಕ್ಕೆ ಆಡಲಕ್ಕಿ ಚಿಂತೆ ಮಿಂಟೆ ಆಕಿನ ಹೆಸರು ಏನದ? ಬಂದಿಲ್ಲ ಯಾಕವತ್ತಿನ ಆಟ ಆಡಕ್ ಕರೀಲಕ್ ನಿನಗ? ಹೋಗಿಲ್ಲ ನೀ ಆಟ ಆಡಕ? ಇಲ್ಲ ಆಯಿ, ನಾ ಹೋಗಲ್ಲ ಆಕಿನ ಜೊತೆ. ಆಕಿ ಭಾಳ ಬೆರಿಕ ಆಕಿ, ನನಗ ಸುಮ್ ಸುಮ್ಕ ಹೊಡಿತಾಳಕಿ. ಅದಕ್ಕ ನಾ ಆಕಿನ ಜೊತೆ ಆಡಂಗಿಲ್ಲ ಆಯಿ, ನಾವಲ್ಲ. ಅಯ್ಯ ಹಡ್ಸು, ನಿನಗೆ ಹೊಡಿತಾಳ ಆಕಿ? ಬರ್ತಾಳೆ ಆಕಿ. ಇನ್ನೊಂದ್ಸಲ ನಮ್ಮ ಮನೆಗೆ ಬರ್ಲಪ್ಪ, ಬಂದ್ಲಂದ್ರ ಹಾ ಕೆಟ್ಟ ತಿನ್ನಕಿಗೆ ನಾನೇ. ಏನಪ್ಪ ಹೋಗ್ಬೇಡಪ್ಪ ನೀ, ಆಕಿ ಹೊಡಂಗಿತ್ತಂದ್ರ ಆಕಿನ ಜೊತೆ ಹೋಗ್ಬೇಡ. ಹೆಚ್ಚು ಕಡಿಮೆ ಮನ್ಯಾಗವ ಪ್ರವೀಣ ಏನಲ್ಲ, ಅವನ ಜೊತೆ ಆಡ್ಕೊ ಹೋಗು ನೀನು. ನಾನು ಹೇಳ್ತೀನಂತ ನಮ್ಮ ಗುಂಡುಗ ಆಟೋ ಕರ್ಕೋತ ಹೇಳಿ ಅದು ಅವನ ಜೊತೆ ಆಡಪ್ಪ ನೀ. ಹ್ಞೂ ಆಯ್ತಾಯಿ, ಹ್ಞೂ ಪ್ರವೀಣ ನನ್ನ ಜೊತೆನೇ ಹೋಗ್ತೀನಂತ ನೀ ಹೇಳಿ ನೋಡ. ಮತ್ತ ನೀ ಹೇಳಿದ್ರೆ ಕರ್ಕೋತಾನ ಆಟಕ್ಕೆ, ಇಲ್ಲಾಂದ್ರೆ ಅವ ಕರ್ಕೊಳ್ಳಲ್ಲ ಆಯಿ. ಏನೇ ಬಂಗಾರ ಗುಂಡಿ, ಹೇಳ್ತೀನಿ ತಗೋ ನಾನು. ನಿನಗೆ ಹೇಳಿಲ್ಲ ಅಂದ್ರೆ ಮತ್ತೆ ಹೇಳ ನನ್ನಪ್ಪ. ನಾನು ಹೇಳ್ತೀನಂತ, ಆ ಪ್ರವೀಣ ಹೇಳ್ತೀನಿ, ಕರ್ಕೋತಂತ ಅವ ಆಟಕ್ಕೆ, ಅವನ ಜೊತೆ ಹೋಗಾಯ್ತೀನಿ. ಹಾಂ, ನಾ ಹೇಳ್ತೀನಿ ಈಗ. ಟೈಮ ಒಂಬತ್ತಾಯ್ತು. ಈ ಬೋಳರ್ ಇಬ್ರು ಎಲ್ಲಿ ಹೋಗಿರ್ಬೇಕು? ಹಾ, ಮನ್ಯಾಗ ಇಬ್ಬಿಬ್ರು ಸ್ವಸ್ಥ ಇದ್ರು ಒಬ್ಬಕಿನೂ ಒಂಬತ್ತಾದ್ರು ಹತ್ತಾದ್ರೂ ನಾಷ್ಟ ಕೊಡ್ಬೇಕಂತ ಖಬರ್ ಇರಂಗಿಲ್ಲ ನೋಡುವ. ಇವ ಏನ್ ಮಾಡ್ಬೇಕೇನು ಇವ್ರ ಕಾಲಾದ್ರ ಸಾಕಾಗಿ ಸಾಕಾಗಿ ಹೋಗ್ಯ ನನಗರ. ಏ ಎಲ್ಲಿರೇ ನಿಮ್ಮ ಒಯ್ದು ಒಬ್ಬಕಿನ ಬರ್ರಿಲಿ, ನಾಷ್ಟ ಕೊಡ್ಬೇಕು ಮಾಡ್ಬೇಕು, ಮನೆಗೆ ಹೋಗ್ಬೇಕು ಅತ್ತಾಳ ಏನಿಲ್ಲ ನಿಮ್ಗ. ಆ ಎಲ್ಲಿದ್ದೀರಿ ಬರ್ರಿ. ಯಾಕ್ರಿ ಅತ್ತಿ, ಯಾಕೆ ಕರಿಲತ್ತಿರಲ್ಲ? ಏನಾಯ್ತ್ರಿ, ಏನ್ ಬೇಕಾಗಿತ್ರಿ? ಆ ಚಕ್ಕರ್ ಆಡಂ ಬಾ ಅಂತ ಕರಿಲತ್ತೀನಿ ನಿನಗ. ಅಲ್ಲ ಬುಬ್ಣಿ, ಟೈಮ್ ನೋಡೋಣ ಜರ, ಟೈಮ್ ಹತ್ತಾಗ್ಯದ. ನಿಮಗೆ ಜರ ಖಬರ್ ಅದ? ಎಲ್ಲಾಕಿ ನಿಮ್ಮ ಅಕ್ಕ ಎಲ್ಲಿ ಹೋಗಳಾಕಿ? ಒಂದ್ ನಾಷ್ಟ ಮಾಡ್ಬೇಕು ಕೊಡ್ಬೇಕು ಅನ್ನೋದು ಏನಾರ ಅದ ನಿನಗ? ಏನ್ ಮಾಡಿದ್ ನಾಷ್ಟಕ್ಕೆ ಇವತ್ತ? ನಾಷ್ಟಾಕ್ರಿ ಇವತ್ತಿನ ನಾಷ್ಟ ಮಾಡಿದ್ರಿ, ಸುಮ್ಮ ಅಡ್ಗಿನೇ ಮಾಡಿದ್ರ ಅಂತ ಹೇಳಿ ಅಡ್ಗಿನೇ ಮಾಡ್ಲತ್ತದ್ರಿ. ಇನ್ನೊಂದ್ ಜರ ತಡೀರಿ ಕೊಡ್ತದ. ಅಕ್ಕ ಎಲ್ಲ ಇಲ್ಲಿ ಹಿತ್ತಲ್ಕ್ ಹೋಗಳನ್ರಿ, ನನಗೂ ಗೊತ್ತಿಲ್ಲ ಎಲ್ಲಿ ಹೋಗಳ ಅಂತ ಹೇಳಿ. ಬರ್ತಾಳ ತಡ್ರಿ, ಅಡ್ಗಿನೇ ಮಾಡ್ಲತ್ತದ ಕೊಡ್ತದ ತಡ್ರಿ. ಹ್ಮ್ ಭಾಳ ಚಲೋ ಇರ್ ನೋಡು. ಅಕ್ಕನ ಮೇಲೆ ತಂಗಿ, ತಂಗಿ ಮೇಲೆ ಅಕ್ಕ, ಇದೇ ಹಾಕೋತ ಇಲ್ಲೇ ಕುಂದ್ರಿ ಸೋಗ್ ಮಾಡ್ಕೋತ ಅಡಿಗೆ ಮನೆಗ. ಅಡಿಗೆ ಮನೆಗೇನು ತತ್ತಿ ಇಡ್ಲತ್ತೀರ ನೀ ಇಬ್ರು ಕುಂತು? ಟೈಮ್ ಹತ್ತಾಗ್ಯದ. ಆ ಒಂದ್ ಇಟ್ಟು ತನ ಬೇಕೆ ನಿಮ್ಗೆ ಅಡಿಗೆ ಮಾಡ್ಲಕ್ಕನು? ಯಾಕೆ ನಾಷ್ಟ ಮಾಡಿದ್ರೆ ನಿಮ್ ಕೈ ಸೋಸುತ್ತದೆ? ಹಾ ಏನೋ ನಂಗೆ ಗೊತ್ತಿಲ್ಲ ನೋಡ್ರಿ. ಅಕ್ಕ ಅಂದಳು ಅಡಿಗೆ ಮಾಡಮಂತ ಅಂದಳ್ರಿ, ಅದಕ್ಕೆ ಅಡಿಗೆನೇ ಮಾಡ್ಲತ್ತೀರಿ. ಆಕಿಗೆ ಕಳಿಸ್ತೀನಿ ತಡ್ರಿ, ಆಕಿಗೆ ಕೇಳ್ರಿ ನೀವು. ಕಳ್ಸ ಆಕಿಗೆ ಕೇಳ್ತೀನಂತ. ಏನು ಅತ್ತೆ ಅನ್ನೋದು ಏನು ಕಿಮ್ಮತ್ತಿಲ್ಲ ನಿಮಗ? ನೀವು ಬೇಕಂದ್ರೆ ಅಡಿಗೆ ಮಾಡ್ಕೊಂಡು ಉಣ್ರಿ. ನಿಮಗೆ ಅಡಿಗೆ ಉಣ್ಣೋದು ರೂಢಿ ಅದ, ಮುಂಜಾನೆ ಊಟ ಮಾಡೋದು ರೂಢಿ ಅದ, ಉಣ್ರಿ. ನಮಗೆ ನಾಷ್ಟ ಬೇಕು ನೋಡು, ನಮಗೆ ನಾಷ್ಟ ಇಲ್ಲ ಅಂದ್ರೆ ನಡೆಯಲ್ಲ. ಈಗ ರೀ ಅಕ್ಕನೇ ಬರತ್ತ ನೋಡ್ರಿ, ಅಕ್ಕಗೆ ಕೇಳ್ರಿ ಯಾಕೆ ಬೇಡ ಅಂದರ ಹೇಳಿ ನನಗೆ ಗೊತ್ತಿಲ್ರಿ, ಕೇಳ್ರಿ. ನಾ ಹೋಗ್ತೀನಿ ರೀ, ಅಡಿಗೆ ಮಾಡ್ಬೇಕು ನಾ. ಅತ್ತಿರಿ ಏನೋ ಕರೆದ್ರಿ ಅಂತಲ್ರಿ, ಯಾಕ್ರಿ? ಆ ಇಡ್ತಾನೆ ನಿನ್ ತಂಗಿ ಮುಂದೆ ಪುರಾಣ ಬಿಗಿಯದೈತಿ, ಈಗ ನಿನ್ ಮುಂದೆ ಬಿಗಿಬೇಕೇನು? ಏನ್ ನಿಮ್ಗೇನು ನಾಟಕ ನಡೆಸಿರ ನೀವು? ಏನ್ ನಿಮ್ಮ ಅಪ್ಪನ ಮನೇಲಿ ತಂದು ಮಾಡಿ ಹಾಕ್ತೀರಾ ಇಲ್ಲಿ? ಆ ನಮ್ಮ ಮಕ್ಕಳು ನನ್ನ ಮಕ್ಕಳು ಇಬ್ರು ಮಕ್ಕಳು ದುಡಿತಾರ ತರ್ತಾರ, ಮಾಡಿ ಹಾಕ್ಲಕ್ ನಿಮ್ಗೆ ಏನ್ ಗಂಟು ಹೋತದ? ಅತ್ತಿ ಸುಮ್ಮನೆ ಯಾಕೆ ಬೈತೀರಿ? ಏನ್ ಮಾಡ್ಬೇಕಂತ ಹೇಳ್ರಿ, ಎದಕ್ ಬೈಲತ್ತೀರ ಅದು ಹೇಳ್ರಿ. ಅಲ್ಲ ಇವತ್ತು ಯಾಕೆ ನಾಷ್ಟ ಮಾಡಿಲ್ಲ ನೀವು? ಟೈಮ್ ಎಷ್ಟಾಗ್ಯದ? ಹತ್ತಾಗ್ಯದ. ಹತ್ತರೊತ್ತಿಗೆ ನನಗೆ ನಾಷ್ಟ ಮಾಡ್ಬೇಕಂತ ಗೊತ್ತಿದ್ದಿಲ್ಲ ನಿಮಗೆ? ಹಾ ಯಾಕೆ ಮಾಡಿಲ್ಲ ಇವತ್ತು ನಾಷ್ಟ? ನೀನೇ ಬೇಡ ಅಂದಿತ್ತಲ್ಲ ನಾಷ್ಟ ಮಾಡ್ಲಕ್ಕ. ಯಾಕೆ ಭಾಳ ಮೈಯನ್ ತಿಂಡಿ ಭಾಳ ಇದೆ ನಿನಗ? ಕಳಿಸ್ಲೇನು ತವ್ರ ಮನೆಗೆ ಒಂದಿಷ್ಟು ದಿನ?
ಅತ್ತಿ, ನಾನು ಸುಮ್ ಸುಮ್ಮನೆ ಬ್ಯಾಡ ಅಂದಿಲ್ರಿ. ಅವಲಕ್ಕಿ ಖಾಲಿ ಆಗಿದ್ದು ಮನ್ಯಾಗ, ಮತ್ತು ರವಾನು ಸ್ವಲ್ಪ ಇದ್ದು, ಅದಕ್ಕೆ ಯಾಕೆ ಸುಮ್ಮನೆ ನಾಷ್ಟ ಮಾಡೋದು, ಅದಕ್ಕೆ ಸುಮ್ಮ ಅಡ್ಗಿನೇ ಮಾಡಿದ್ರೈತೆ ಅಂತ ಹೇಳಿ ನಾನೇ ಹೇಳ್ದೇನ್ರಿ ಸುಮಾಗ. ಅದಕ್ಕೆ ಆಕಿನೂ ಹ್ಞೂ ಅಂದಳು, ಅದಕ್ಕೆ ಅಡಿಗೆನೇ ಮಾಡ್ಲತ್ತೀವ್ರಿ. ಆಯ್ತು ತೋರಲ್ಲ, ಇನ್ನೊಂದು ಸ್ವಲ್ಪ ತಡೀರಿ, ಅಡಿಗೆ ಆತದ ಉಣಕತ್ತಿರತ್ತ.
ಏ ಏನಾಯ್ತಾ ಶಾಂತವ್ವ, ಯಾಕೆ ಜೋರ್ ಜೋರ್ ಬಾಯಿ ಮಾಡ್ಲತ್ತಿಲ್ಲ? ಅಲ್ಲಿ ಹೊರಗೆ ಕೇಳಾಕತ್ತದಲ್ಲಿ, ಹೊರಗೆ ಅಂಗಳದಾಗ ಹೊಂಟೀನಿ, ಅಲ್ಲಿ ತನಕ ಕೇಳತ್ತದ ಇಬ್ಬರದು ಅತ್ತಿ ಸೊಸಿದು ಮಾತು. ಏನಾಯ್ತು?
ಏನಿಲ್ರಿ ಮಾವರೇ, ಇವತ್ತ ನಾಷ್ಟ ಮಾಡಿದಿಲ್ರಿ, ಅಡಿಗೆನೇ ಮಾಡ್ಲತ್ತಿದೀವ್ರಿ. ಅದಕ್ಕೆ ಅತ್ತೆಯರು ಯಾಕೆ ನಾಷ್ಟ ಮಾಡಿಲ್ಲ ಅಂತ ಕೇಳತ್ತಾರಿ, ಅದಕ್ಕೆ ಹೇಳತ್ತಿದ್ದೇನ್ರಿ. ಹಾ, ಇದೊಂದ್ ಚಂದ ಕಲ್ತಿದ್ದು ನೋಡು, ಮಾವನ್ ಮುಂದ ವರದಿ ಒಪ್ಪಿಸ್ಲಕ ಚಲೋ ಆಗಿದ್ದೀನಿ ಒಬ್ಬಾಕಿ ಸಸಿ. ಏನು ಆಕಿ ಸುಮ್ಮಿಗಿನೂ ಮಾಡಕ್ ಕೆಲ್ಸಿಲ್ಲ, ನೀ ನಿನಗೂ ಮಾಡಕ್ ಕೆಲ್ಸಿಲ್ಲ. ಸುಮ್ಮಿ ಮೇಲೆ ಮಂಗಳಿ ಹೇಳ್ತಾಳ, ಮಂಗಳಿ ಮೇಲೆ ಸುಮ್ಮಿ ಹೇಳ್ತಾಳ. ಇದೇ ಕಲ್ತಿರನು ನೀವು ಬದ್ಮಾಸ್ ರಂಡರೆ ಒಯ್ದು? ಹಾ, ಯಾವಾಗ ಮಾಡೋದ್ ನೀವು ಅಡಿಗೆ? ನಿಮ್ಗೆ ಏನ್ ಖಬರ್ ಅದ ನಿಮಗ? ಹಾ, ನಾ ಏನು ನಮ್ಮ ಅತ್ತಿದ್ದಾಗ ಹಿಂಗೆ ಮಾಡಿಲ್ ಬಿಡು. ನಮ್ಮ ಅತ್ತಿ ಜಳಕ ಮಾಡಿ ಬರಷ್ಟೊತ್ತಿಗೆನೆ ನಾಷ್ಟ ಮಾಡಿ ಟೇಬಲ್ ತಂದು ಹಿಡಿದಿದ್ದೆನ. ನೀವು ಇದೀರಿ ಇಬ್ಬಿಬ್ರಿ ಮತ್ತೆ ಒಬ್ಬಕ್ಕೆಲ್ಲ ತೇಳಿ ಇಬ್ಬಿಬ್ರು ಸಸ್ತಾರೀರಿ. ಹತ್ತರ ತನ ಆದ್ರೂ ನಿಮಗ ಒಂದು ನಾಷ್ಟ ಮಾಡಕ್ಕಾಗಲ್ಲ ನಿಮಗ. ಆ ಮುಂಜಾನೆ ಅದೇ ಒಂದಿಟ್ಟು ಕೊಡ್ಲೇ ಬೇಡ ಕೊಡ್ಲೇ ಬೇಡ ಅಂತ ಹೇಳಿ ಕರಿ ಚಾ ಕೊಡ್ತೀರಿ. ಆಯ್ತು, ಕರಿ ಚಾ ಕೊಟ್ಟು ಕುಂದಿರ್ಸ್ಬಿಡ್ರಿ. ನೋಡ್ರಿ, ಈ ಪಾರ ಒಂದು ಮುಂಜಾನೆ ಹಿಡಿದು ಕೂತದ ಗುಂಡು, ಇದಕ್ಕಾರ ಒಂದಿಟ್ಟು ಏನಾರು ತಿನ್ಸಿದೆ? ಅದನ್ನೂ ಇಲ್ಲ. ಅತ್ತಿರಿ, ಅವನಿಗೆ ಒಂದಿಟ್ಟು ಗಂಜಿ ಮಾಡಿ ಕುಡ್ಸಿನ್ ತೋರಿ ನಾ ಎಲ್ಲ. ಆಯ್ತು ತೋರಿ, ಬೈಬೇಡ್ರಿ. ಈಗ ಈಗ ಮಾಡ್ತೀವತ್ತ, ಈಗ ಇನ್ನೊಂದು ಸ್ವಲ್ಪ ತಾಯ್ದ್ರೆ ಮಾಡ್ತೀವಿ. ಆಯ್ತು ತಡ್ರಿ.
ಏ ಶಾಂತ, ತಡ್ಕೋಲ ಒಂದಿಟ್ಟು ಮಾಡ್ಲತ್ತಾರಿಲ್ಲ, ದಿನ ಮಾಡ್ತಾರ, ಇವತ್ತು ಒಂದಿನ ಬಿಟ್ಟಾರ, ಇರ್ ತಗೋ ಪಾಪ, ಅವಕ್ಕೂ ಆಸರ ಬ್ಯಾಸರ ಏನೂ ಇರಲ್ಲೇನು. ದಿನ ಮೂರು ಹೊತ್ತು ಮಾಡ್ಬೇಕಂದ್ರೆ ಅವ್ರಿಗೂ ಬ್ಯಾಸರ ಇರ್ತದ. ಅದಕ್ಕೆ ಏನೋ ಅಡ್ಗೆ ಮಾಡ್ಲತ್ತಾರತ್ತ, ಮಾಡ್ತಾರ ತಗೋ, ಮಾಡಿದ್ಮೇಲೆ ಕೊಡ್ತಾರಲ್ಲ. ನೀ ಏನು ಸುಮ್ ಕುಂತಿರ್ತಿದಿಲ್ಲ, ಕುಂತ್ರೂ ಏನು ಹಸುವತ್ತದೆ ನಿನಗೇನು ಅಂತ ಪರಿ?
ಹಾ, ಇಲ್ಲಿ ನಡ್ಬರ್ಕ್ ಮಾತಾಡ್ಬರ್ರಿ ಅಂತ ಹೇಳಿ ನಿಮ್ಗೆ ಯಾರು ಕರ್ಸಿಲ್ಲ, ಸಾಕು ಸುಮ್ ಕುಂದ್ರಿ. ನಿಮ್ಮಂಗ ಚಂತನ ಬೀಡಿ ಸೇರ್ಕೋತ ಕುಂತ್ರ ಹಸುನೂ ಆಗಲ್ಲ ಏನೂ ಆಗಲ್ಲ. ನಾ ಇಲ್ಲಿ ಸುಮ್ಮ ಕೂತಿರ್ತೀನಿ. ಈ ದರಿದ್ರ ಟಿವಿ ಒಂದು ಇದ್ರ ಬಡಿಲಿ ಒಂದು ಚಾನಲ್ ಬರಲ್ಲ, ಒಂದೇನ್ ಬರಂಗಿಲ್ಲ. ರೊಕ್ಕ ಹಾಕತ್ ಹೇಳಿ ಆ ಮಹೇಶ ಹೇಳಿನಿ, ಇನ್ನ ತನ ರೊಕ್ಕ ಹಾಕಿಲ್ಲ. ಹಾ, ಹೆಂತಾರ್ ಹೇಳಿದ್ರ ಪಟುಕ್ಕತ ಕೇಳ್ತಾರ, ಅದೇ ಅವ್ರು ಹೇಳಿದ್ರ ಕೇಳಲ್ಲ. ಹಾ, ನಾ ಏನು ಕೂತೇನಿಲ್ಲ, ಭಜನೆ ಮಾಡ್ಲೇನು? ಹಾ, ಒಂದಿಟ್ಟು ಏನಾದ್ರು ತಿನ್ನಕರ ಕೊಡ್ಬೇಕು, ಮಾಡ್ಬೇಕು. ಹಸು ಆಗ್ತದ ಅನ್ನೋದು ಖಬರಿಲ್ಲ ಇವ್ರಿಗೆ ಇಬ್ರಿಗೆ. ಹಾ, ನಿಮ್ಮ ಅವ್ವ ಇದ್ದಾಗ ನಾನು ಹಿಂಗೆ ಮಾಡಿನೇನು? ಹಾ
ಏ ಯವ್ವ, ನಿನ್ನ ಜೋಡಿ ಯಾರು ಮಾತಾಡ್ಬೇಕ ಯವ್ವ? ನನ್ನ ತಲೆ ಕೆಡ್ತದ, ನಾ ಹೊರಗೆ ಹೋಗ್ತೀನಿ, ನೀವೇನಾರ ಮಾಡ್ರಿ. ಯವ್ವ ಮಂಗಳ, ಜಲ್ದಿ ಜಲ್ದಿ ಅಡ್ಗೆ ಮಾಡಿ ಕೊಡಿ ಯವ್ವ, ಇಲ್ಲಾಂದ್ರೆ ನಿನ್ನ ತಲೆನೇ ತಿತ್ತಾಳ್ ನೋಡು.
ಹ್ಮ್ ತಿತ್ತೀನಿ ತಲಿ ತಲಿ ತಿಲ್ಲಕ ನನಗೇನು ಬುದ್ಧಿ ಇಲ್ಲೇನು? ಹಾ, ನನಗೆ ಅದೆಲ್ಲ ಗೊತ್ತಿಲ್ಲ. ಈಗ ಅಡಿಗೆ ನನಗೆ ಮಾಡ್ಬೇಕು. ಈಗ ಹತ್ತುವರೆ ಅಟ್ಟೊತ್ತಿಗೆ ಅಡಿಗೆ ಮಾಡಿ ತಂದಿಡ್ರಿ ಇಲ್ಲಿ. ಹಾ, ಏ ನಿಮಗೇನು ಭಾಳ ಸದರಾಗ್ಯದ ನಿಮಗ. ಅತ್ತಿ ಅತ್ತೆ ಆಳ ಅತ್ತಿಗೆ ಸೇವೆ ಮಾಡಬೇಕು ಏನಿಲ್ಲ. ನೀವು ನಿಮ್ಮದೇ ಆಟ ನಡೆಸಿರಿ. ನೀವು ನಿಮಗ ಬೀಳ್ಬೇಕಾಗ್ಯದ. ಒಂದಿಟ್ಟು ಮದುವೆ ಮಾಡಿದ್ರೆ ಗೊತ್ತಾಗ್ತದ ನಿಮಗೆ. ಅವಾಗ ಅವಾಗ ಅತ್ತಿದು ತೋರಿಸ್ಬೇಕು ನಿಮ್ಗೆ. ತೋರಿಸಿದ್ರೆ ಅತ್ತೆ ಆಳ ಅನ್ನೋದು ನಿಮ್ಗೆ ನೆನಪಿರ್ತದ. ಇಲ್ಲಾಂದ್ರ ಅಡಿಗೆ ಮನೆಗೆ ಸೇರಿ ಏನ್ ಗುಜು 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 ಮಾತು ಹೇಳ್ಕೊಂಡು ಅಲ್ಲೇ ಕೂತು ಬಿಡೋದು. ಹಾ, ಮಾಡೋ ಕೆಲಸ ಅಲ್ಲೇ ಇಡೋದು, ಗುಜು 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 ಮಾತು ಹೇಳೋದು. ಚಂದನ ಮಾತು ಹೇಳೋರಾಗೆ ಇರ್ತೀರಿ ಇರ್ತೀರಿ ಇರ್ತೀರಿ. ಎತ್ತರ ಮಾತು ಹೇಳ್ತಿರ್ಬೇಕು ನೀವು. ಅತ್ತಿರಿ, ನಾವೇನೇನು ಮಾತು ಹೇಳಿಲ್ ತೋರಿ. ಆಯ್ತ್ರಿ, ಇನ್ನೊಂದು ಸ್ವಲ್ಪ ಹೊತ್ತು ನಿಂದ್ರಿ, ಎಲ್ಲ ಆಗ್ಯದ್ರಿ ಅಡಿಗೆ. ಒಂದು ನಾಲ್ಕೇ ರೊಟ್ಟಿ ಮಾಡೋದದ ರೀ, ರೊಟ್ಟಿ ಮಾಡ್ತೀನಿ ಈಗ ನಾನೇ. ರೊಟ್ಟಿ ಮಾಡ್ಕೆ ಕೊಡ್ತೀನಂತ. ಬಿಸಿ ಬಿಸಿ ರೊಟ್ಟಿ ಉಣಕತ್ತಿರತ್ತ, ಮಾಡಕತ್ತಿರ್ತಾರೆ. ಹ್ಞೂ ಆಯ್ತು ಮಾಡ್ರಿ, ರೊಟ್ಟಿ ಮಾಡ್ತೀರಾ? ಮಾಡ್ರಿ. ಅಂದಂಗ ರೊಟ್ಟಿ ಪಲ್ಯ ಏನು ಮಾಡಿರಿ?
ಏನಿಲ್ಲ ರತ್ತಿ, ಅಲಸಂದಿ ಕಾಳಿದ್ದು ರೀ, ಅಲಸಂದಿ ಕಾಳು ಹಾಕಿ ಆ, ಒಂದಿಟ್ಟು ಸಬ್ಸಿಗೆ ಪಲ್ಯ ಹಾಕಿ ಪಲ್ಯ ಮಾಡೀನ್ರಿ. ಆ, ಉಳ್ಳಾಗಡ್ಡಿ ಖಾರ ಕುಟ್ಟೀನ್ರಿ. ಆಯ್ತು ರೀ ಅತ್ತಿ, ಮತ್ತೇನು ಮಾಡಿಲ್ರಿ. ಏನ ಅಲಸಂದಿ ಕಾಳು ಹಾಕಿದಿ? ಹಾ, ಯಾರಿಗೆ ಕೇಳಿ ಹಾಕಿದ್ನಿ ಅಲಸಂದಿ ಕಾಳು? ಯಾವಾಗ ಕೊಡ್ತಾವ ಅಲಸಂದಿ ಕಾಳು? ಹಾ, ಯಾಕೆ ಕಾಯಿಪಲ್ಯ ಏನು ತಂದಿಲ್ಲ ಏನವ ರಾಜು? ಹಾ, ಕಾಯಿಪಲ್ಯ ತೊಗೊಂಬತ್ ಹೇಳಿದ್ನಿಲ್ಲ ಅವ್ನಿಗೆ ನಾನು? ತಂದಾನಿಲ್ಲ ಕಾಯಿಪಲ್ಯ? ಹ್ಞೂ ರತ್ತಿ, ತಂದಾರಿ ನಿಮ್ಮ ಮಗ ಕಾಯಿಪಲ್ಯ ತಂದಾರಿ. ನಾನೇ ಅಲಸಂದಿ ಕಾಳು ಬಕ್ಕ ದಿನ ಆಗಿತ್ತು ಮಾಡಿದಿಲ್ಲ, ಅದಕ್ಕೆ ಮಾಡಿದ್ರೈತಂತ ಮಾಡೇನ್ರತ್ತಿ. ಹಾ, ಹೌದೇನವ? ಹ್ಮ್ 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 ನನಗೆ ಗೊತ್ತಿದ್ದಿಲ್ಲ ತೋಯವ್ವ, ಬಕ್ಕ ದಿನ ಆಗತ್ತೆ ಗೊತ್ತಿದ್ದಿಲ್ಲ. ಅಂದ್ರೆ ಒಟ್ಟು ನೀನೇ ಕೂತು ತಿನ್ನವ, ಹಾ, ಯಾರಿಗೂ ಕೊಡಬೇಡ ಏನು? ಹಡ್ಸು ಅಲ್ಲ ಹಡ್ಸು, ಯಾವಾಗ ಕೇಳಿ ಮಾಡಿಯಲ್ಲ ನೀನು? ಹಾ, ಅಲಸಂದಿ ಕಾಳು ಅಲಸಂದಿ ಕಾಳು ತಿನ್ಬೇಕೇನ್ ನಾನು? ಯಾಕೆ ಬೆಂಡೆಕಾಯಿ, ಹೀರಿಕಾಯಿ, ಬದ್ನಿಕಾಯಿ, ಚೌಳಿಕಾಯಿ ಎಲ್ಲ ತಂದಾನೆ ನೀನೇ ನನ್ನ ಮಗ. ಹಾ, ಮಾಡ್ಲಿಕ್ಕೆ ಏನ್ ಧಾಡಿ ಆಗೈತೆ ನಿನಗೆ? ಮಾಡಿ ಇವಾಗ ಇವಾಗ ಸೀದಾ ಬೆಂಡೆಕಾಯಿ ಪಲ್ಯ ಮಾಡು. ನನಗೆ ಅಲಸಂದಿ ಕಾಳು ಪಿಲ್ಸಂದಿ ಕಾಳು ಹಿಡ್ಸಲ್ಲ, ಅವೇ ನನಗೆ ಹೇಳ್ಬೇಡ ಏನು? ಆಯ್ತು ತೋರಿ ಅತ್ತಿ, ಮಾಡ್ತೀನಂತ್ರಿ. ಅದಿಟ್ಟು ಹಿಟ್ಟೆಲ್ಲ ಮಾಡೀನ್ರಿ, ಅದಿಟ್ಟು ಮಾಡ್ತೀನಿ, ಮಾಡ್ಕೆ ತೊಗೊಂಡ್ ಬರ್ತೀನಂತ್ರಿ, ಕುಂದ್ರಿ. ನೋಡ್ದಾ ಗುಂಡು? ಆ, ನಿಮ್ಮ ಅವ್ವ ನಿಮ್ಮ ಕಾಕಿ ಹೆಂಗ್ ಮಾಡ್ತಾರ ನೋಡ್ ನಾಟಕ. ಹಾ, ಇವ್ರಿಗೆ ಜರಾ ಸಲಿಗೆ ಕೊಟ್ರ ನನ್ನ ನೆತ್ತಿ ಮೇಲೆ ಕುಂದಿರ್ತಾರ. ಆಯಪ್ಪ. ಹಾ, ಅದಕ್ಕೆ ಇವ್ರಿಗೆ ಅವಾಗ ಅವಾಗ ಹಂಗೆ ಮಾಡ್ಬೇಕು ಇವ್ರಿಗೆ. ಏನು ನೋಡ್ರಿ, ನಮ್ಮ ವಿಡಿಯೋ ಎಲ್ಲ ನೋಡ್ಲತ್ತೀರಲ್ಲ, ನಮ್ಮ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ, ಆ, ಈ ಗುಣ್ ಶಾಂತ ಒಂದು ಆಕ್ಟಿಂಗ್ ನಿಮಗೆ ಇಷ್ಟ ಆಯ್ತು ಅಂತಂದ್ರೆ ವಿಡಿಯೋನ ಲೈಕ್ ಮಾಡ್ರಿ, ಮತ್ತು ಕಮೆಂಟ್ ಮಾಡ್ರಿ, ನಾ ಹೆಂಗಿದ್ದೀನಿ ಏನು ಅಂತ ಹೇಳಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್. ಏನಾಗಲ್ರಿ. ಹಾಂ ರೀ.